ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಯಜಮಾನ್ರು.
ಹಾಂ ನಮಸ್ಕಾರ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ನಾವು ಶೇಖರಪ್ಪರ ಅಂತ.
ಶೇಖರಪ್ಪರು.
ಹ್ಞೂ, ಕವಳಿ ಬಸಪ್ಪ ಶೇಖರಪ್ಪ.
ಕವಳಿ ಎಂತ ಊರ್ಸೋದು?
ಕವಳಿ ಬಸಪ್ಪ ಶೇಖರಪ್ಪ ಕಾವಲಹಳ್ಳಿ.
ಶೇಖರಪ್ಪರು, ಕಾವಲಹಳ್ಳಿ.
ಕಾವಲಹಳ್ಳಿ ಅಲ್ಲ ಸರ್?
ಹ್ಞೂ, ಕಾವಲಹಳ್ಳಿ.
ತಮ್ಮದು ವಯಸ್ಸು?
ವಯಸ್ಸು ಎಂಬತ್ತು, ಸುಮಾರು ಎಂಬತ್ತೆರಡು ವರ್ಷ.
ಎಂಬತ್ತೆರಡು ವರ್ಷ ಅಲ್ಲ ಸರ್?
ಹಾಂ, ಎಂಬತ್ತೆರಡು ವರ್ಷ.
ಭಾರಿ ಚೆನ್ನಾಗಿ ಆರೋಗ್ಯವಾಗಿದ್ದೀರಿ ತಾವು.
ಎಲ್ಲ ದೇವ್ರ ಇಚ್ಛೆ, ನೀವನ್ನೋರ್ ಇಚ್ಛೆ.
ಒಂದು ಎಂಬತ್ತು ಎಕರೆ ಜಮೀನ್ದಾರ್ ತಾವು.
ಬ ಎಂಬತ್ತು ಎಕರೆಗೆ ಸ್ವಲ್ಪ ಕಡಿಮೆ ಐತಿ, ಎರಡು ಎಕರೆ.
ಜಮೀನ್ದಾರು, ಇಬ್ಬರು ಮಕ್ಕಳ ಸರ್?
ಇಬ್ಬರು ಮಕ್ಕಳು.
ಹೌದಲ್ಲ ಸರ್?
ಹೌದು.
ಸುಮಾರು ಒಂದು ಎಷ್ಟು ಹದಿನಾಲ್ಕು ಎಕರೆ ತೋಟ ಮಾಡಿದ್ದೀರಾ?
ಈಗ ಇದು ಒಂದು ಹನ್ನೆರಡು ಎಕರೆ ಐತಿ.
ಹ್ಞೂ.
ಅದು ಒಂದು ಈಗ ಹಾಕಿದ್ರೆ ಒಂದೂವರೆ ವರ್ಷಕ್ಕೆ ಅದು ಹದಿನೈದು ಎಕರೆ ಐತಿ.
ಎಷ್ಟಾತಲ್ಲ?
ಅಲ್ಲಿಗೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಎಕರೆ ಆಗ್ತೈತಿ.
ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು ಎಕರೆ ತೋಟ.
ತೋಟ ತೋಟ.
ಈಗ ನಿಮ್ಮ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷ ಹಿಂದೆ ಹೋದರೆ, ನಲವತ್ತು ನಲವತ್ತೈದು ವರ್ಷ ಹಿಂದೆ ಹೋದರೆ ಹಿಂಗಂದ್ರೆ ನೀರು ಸಿಗ್ತಿತ್ತಲ್ಲ ಅನ್ಸ?
ನೀರು ನಾವು ತೋಡ ತಡಲು ಸಿಗೋದು ಈಗ ಐವತ್ತು ಅರವತ್ತು ವರ್ಷದಿಂದ.
ತೋಟ ತೋಟ ಸಿಗೋದು. ಇವತ್ತು
ಇವತ್ತು ಸಿಗಂಗಿಲ್ಲ. ಬೋರ ಹಾಕಿದರೆ ಒಳಕ್ಕೆ ಹೋಗೈತಿ, ಅದೆಲ್ಲ ಬಗ್ಗಿ ಹೊಡ್ದಂಗೆ ಆತಲ್ಲ.
ಹಾಂ, ಇನ್ನು ವರ್ಷ ಭರ್ಜರಿ ಮಳೆ ಬಂತಲ್ಲ, ಎಲ್ಲಿ ಹೋತ್ ನೀರು?
ಬ ನೀರೇನು ಹರ್ಕೊಂಡು ಹೋತ್ರಿ ಎಲ್ಲ. ಜ ಮೂರು ತಿಂಗಳು ಹರಿತು.
ಹ್ಞೂ
ಈ ಹಿಂದೆ ವರ್ಷನೇ ನಾವು ಮಳೆನೇ ಬರಲಿಲ್ಲ. ಹೋದ ವರ್ಷ ಮಳೆ ಬ ಜಾಸ್ತಿ ಬಂತು.
ಹ್ಞೂ ಹ್ಞೂ
ಬಂದ್ರೆ ತಾನೇ ಅದು ಹಿಂದೆ ವರ್ಷ ಮಳೆ ಬರಲಿಲ್ಲ, ಎಲ್ಲಿ ಕೆರೆ ಕಡ್ಡು ತುಂಬಲಿಲ್ಲಲ್ಲ, ಅದು ನೀರು ಇಂಗಲಿಲ್ಲ.
ಹ್ಞೂ ಹ್ಞೂ
ಈ ವರ್ಷ ನೀರು ಕಮ್ಮಿ ಆಗಿಬಿಟ್ಟಿದೆ ಬೋರೆಲ್ಲ ಪೂರ್ತಿ ಪೂರ್ತಿ ಕಮ್ಮಿ ಆಗಿದೆ.
ಹ್ಞೂ ಇಲ್ಲೂ ಈಗ ಹೊಸ ಪ್ಯಾಷನ್ ರಾಸಾಯನಿಕ ಗೊಬ್ಬರ, ಕಳೆನಾಶಕ ಎಲ್ಲರೂ ಹಾಕ್ತಾರಂತ ಹಾಕ್ಯಂತ ತೋಟ ಸಮಸ್ಯೆಗೊಳಗಾಗ್ಬಿಡ್ತಲ್ಲ ಅನ್ಸ?
ಅದು ಪೂರ್ತಿ ಸಮಸ್ಯೆ ಐತೆ. ಹಂಗೆ ಹಾಕಿ ಇಲ್ಲದ್ರೆ ಹಾಕೋದಿಲ್ಲ, ನಾವು ಹಾಕೇ ಸಮಸ್ಯೆ ಮಾಡ್ಕೊಂಡು
ಹ್ಞೂ, ಆಕೆ ಸಮಸ್ಯೆ ಮಾಡ್ಕೊಂಡ್ರು.
ಮಾಡ್ಕೊಂಡು ಹಾಕ್ತಾ ಇದ್ದಿದ್ರೆ ಏನು ಹಾಕೋದಿಲ್ಲ.
ನಾವೊಂದಿಷ್ಟು ಚರ್ಚೆ ಮಾಡಿದ್ವಲ್ಲ ಇಷ್ಟ ತನಕ, ಸಾವಯವ ತ್ಯಾಜ್ಯ, ಎರೆಹುಳ, ಸೂಕ್ಷ್ಮಾಣು ಜೀವಿ ಇದಿದ್ರೆ ಪಾಡು ಅಂತಿರಲ್ಲ.
ಹಾಂ ಹೌದು, ಎರೆಹುಳ. ಹೌದು, ಅದು ಇರೋ ತನಕ ಪಾಡ್ದು. ಈಗ ಅದನ್ನ ಔಷಧಿ ಹೊಡೆದ ಮೇಲೆ ಹೋಗ್ಬಿಟ್ಟು ಈ ವರ್ಷನ ಈ ವರ್ಷ ಹೊಡೆದ ಮೇಲೆ ಈ ಮುಂಗಾರಿಗೆ ಹೊಡೆದ್ವಲ್ಲ
ಹಿಂದೆ ಹೊಡೆದಿದ್ವಲ್ರಿ ಮುಂಗಾರು
ಹಿಂದೆ ಡಾಕ್ಟರ್ ಸಾಲ್ ಬಳಸಿದ್ರಲ್ಲ ಸರ್,
ಬಳಸಿದ್ವಿ.
ಪೂರ್ತಿ ಅದು ಹಿಂಗೆ ಈಗ ಹೆಂಗೆ ಅದಾವ ಸ್ಥಿತಿ ಹಂಗೆ ತಿಂದೆ.
ಅದರ ಅನುಭವ ಹೇಳ್ರಿ ಸರ್. ಹ್ಞೂ ಹ್ಞೂ
ಒಂದೂವರೆ ವರ್ಷ ಆದ ಟ್ಯಾಕ್ಟ್ರ್ ಸಾಯಿಲ್ ಬಿಟ್ಟಿಂದೆ ಗರಿ ಬೇಷಾದವು, ಭೂಮಿನೂ ಮೆದುವಾತು.
ಹ್ಞೂ ಡಾಕ್ಟರ್ ಸಾಯಿಲ್ ಪಾಡ
ಒಳ್ಳೆ ಪಾ ಪಾಡ್ರಿ ಅದು. ಈಗ ಈಗ ನಾವು ಅದನ್ನು ಮಾಡೋದು, ಈಗ ಅದನ್ನು ಮಾಡೋಕ್ಕಂತ ಈಗ ಅಲ್ಲಿ ಸ್ವಲ್ಪ ಇದನ್ನು ಮಾಡಿ ಪ್ಯಾಚರ್ ಹೊಡೆದು ಮಾಡ್ತೀವಿ.
ಪಾಡು, ಮತ್ತೆ ಅದನ್ನೇ ಮಾಡಕ್ಕಂತ ಒಂದು ಹಾಂ
ಡ್ರಿಪ್ಪಿಗೆ ಡ್ರಿಪ್ ಡ್ರಿಪ್ಪಿನ ಮೂಲಕನೇ ಕೊಡ್ತಾವ್ರಿ, ಕೊಟ್ಟೇ ತೀರ್ತದೆ.
ಮಾಡ್ಬೇಕಂತ. ಹಾಂ ಹಾಂ
ಮತ್ತು ಅದು ಮಾಡ್ಬೇಕಂತ ಏನು
ಸೋಮಣ್ಣ, ಈಗ ತಾವು ಮಾತಾಡಿ ಸರ್, ಸಾವಯವ ಕೃಷಿ ಬಗ್ಗೆ ನಿಮ್ಮದೊಂದು ಅನುಭವ ಹೇಳ್ರಿ ಸರ್ ನೋಡೋಣ,
ಹ್ಞೂ ಎಸ್ ಎಸ್ ಸಾವಯವ ಕೃಷಿ ಬಗ್ಗೆ ಮತ್ತು ಚೆನ್ನಾಗಿ ಒಳ್ಳೆ ಇದು ಬೇರು ಇಂಪ್ರೂವ್ ಇಂಪ್ರೂವ್ ಆಗ್ತಾವೆ.
ಜೋರಾಗಿ ಹೇಳ್ಬೇಕು. ಅಲ್ಲ, ಸಾವಯವ ಕೃಷಿ ಬಗ್ಗೆ ಇಷ್ಟ ತನಕ ಚರ್ಚೆ ಮಾಡಿದ್ವಲ್ಲ ಸರ್, ಗುಂಪು ಬಾಳೆ ಇರ್ಬೋದು, ಎರೆಹುಳು ಅಭಿವೃದ್ಧಿ ಇರ್ಬೋದು, ಸೂಕ್ಷ್ಮಾಣು ಜೀವಿ ಇರ್ಬೋದು, ಇದ್ರ ಬಗ್ಗೆ
ಹ್ಞೂ ಹ್ಞೂ ಅದ ಗುಂಪು ಬ ಗುಂಪು ಬಾಳೆ ಪದ್ಧತಿ ನೀವು ಹೇಳಿದ್ರೆ ಪಾಡ್ರಿ, ಅದು ಮಾಡಿದ್ರೆ ಪಾಡು ಜಾಜ ಸೃಷ್ಟಿ ಆಗುತ್ತೆ.
ಮಾಡಿದರೆ ತ್ಯಾಜ್ಯ ಸೃಷ್ಟಿ ಮಾಡ್ತಕ್ಕ. ಹಾಂ,
ಆಮೇಲೆ ಅದ ನೀವು ಹೇಳ್ದಂಗೆ ಅದು ಎಲ್ಲ ಕಸ ಎಲ್ಲ ಅದು ಇದು ಎಲ್ಲ ಬೀಳ್ತೈತೆ, ಎಲ್ಲ ನಾವು ಮಾಡ್ಕೋಬೋದು ಅದನ್ನೆಲ್ಲ. ಜ ಸಿಗ್ತದೆ ಸಿಗ್ತದೆ ಸಿಗ್ತದೆ.
ತ್ಯಾಜ್ಯ ಸೃಷ್ಟಿ ರಿಚ್ ಪೊಟ್ಯಾಷಿಯಂ ಬಾಳೆಯಿಂದ ಸಿಗ್ತದಲ್ಲ ಅಣ್ಣ. ಒಂದು ನಿಮಿಷ ಬರ್ರಿ, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಿದ್ದೇಶ್ ಅಂತ ಸರ್.
ಹಾಂ ಸರ್, ಏ ಎಷ್ಟು ಎಕರೆ ಮಾಡಿದ್ವಿ ತೋಟ?
ನಮ್ದು ಈ ಸಲ ಮೂರು ಎಕರೆ ಹಾಕಿದ್ವಿ.
ಹಾಂ ಸರ್, ನಾವು ಚರ್ಚೆ ಮಾಡಿದ್ವಲ್ಲ ಸರ್ ಆರಂಭದಾಗ ಒಂದಿಷ್ಟು ಚೆನ್ನಾಗಿ ಕ್ವಶನ್ ಮಾಡ್ತಿದ್ರಿ, ಭಾಳ ಉತ್ತಮವಾಗಿರೋ ಪ್ರಶ್ನೆ ಮಾಡ್ತಿದ್ರಿ ತಾವು.
ಒಂದು
ಇಲ್ಲಿ ನಾವು ಹೇಳಿರ್ತಕ್ಕಂಥ ವಿಚಾರಗಳು ಸ್ವಲ್ಪ ಏನಾದರೂ ಈ ಪ್ರಕೃತಿ ಪೂರಕವಾಗಿದ್ವ ಏನಾರ ವಿಚಾರ
ನೀವು ಹೇಳಿರ್ತಕ್ಕಂಥ ವಿಚಾರ ಪ್ರಕೃತಿ ಪೂರಕವಾಗಿತ್ತು
ಇದ್ವಾ?
ಆಗಿತ್ತು.
ತಮ್ಮದೇ ಆಗಿರೋ ಅನುಭವ ಹೇಳೋದಾದ್ರೆ ಸಾವಯವ ಕೃಷಿ ಬಗ್ಗೆ, ಸುಸ್ಥಿರ ಕೃಷಿ ಬಗ್ಗೆ, ಪ್ರಕೃತಿ ಪೂರಕ ತೋಟಗಾರಿಕೆ ಬಗ್ಗೆ ತಮ್ಮ ಅನುಭವ ಏನಾದರೂ?
ರಾಸಾಯನಿಕಕ್ಕಿಂತ ನಾವೇನು ಪ್ರಕೃತಿ ಹಿಂದಿನ ಪದ್ಧತಿ ಮತ್ತು ಈಗೇನು ಸಾವಯವ ಪದ್ಧತಿ ಮಾಡೋದ್ರಿಂದ ನಾವು ಪ್ರಕೃತಿನೂ ಉಳಿಸ್ಬೋದು, ನಾಡು ಉಳಿಸ್ಬೋದು, ಬೆಳೆನೂ ಉಳಿಸ್ಬೋದು. ಈ ರಾಸಾಯನಿಕ ಏನಾಗುತ್ತೆ ಅಂದ್ರೆ ಆಗ ಬಂದು ಆಗ ಹೋಗುತ್ತೆ, ಅದರಿಂದ ಹಾನಿ ಹೊರತು ಉಪಯೋಗ ಕಮ್ಮಿ ಅಂತ ಹೇಳ್ಬೋದು. ಸಡನ್ಲಿ ಆಗ ಏನಂದ್ರೆ ಈ ಎದೆ ಹಾಲ್ಗಿಂತ ಒಯ್ಯ ಹಾಲು ಅಂತಾರಲ್ಲ ಹಂಗೆ, ಎ ಎದೆ ಹಾಲು ಕುಡ್ದದ್ದೇ ಗಟ್ಟಿ, ಏನು ಒಯ್ಯ ಹಾಲು ಅಂದ್ರೆ ಬೇರೆ ಕಡೆಯಿಂದ ಅದಷ್ಟು ಇಂಪ್ರೂವ್ ಕಾಣೋದಿಲ್ಲ.
ಹ್ಞೂ ಹ್ಞೂ
ಅದು ತಾಯಿ ಹಾಲನೇ ಶ್ರೇಷ್ಠ ಅಂತ.
ಸರಿ ಚಂಸಣ, ಒಂದು ನಲವತ್ತೈದು ಐವತ್ತು ವರ್ಷದಿಂದ ರಾಸಾಯನಿಕ ಗೊಬ್ಬರ ಇಲ್ಲಿ ನಿರಂತರವಾಗಿ ನಮ್ಮ ರೈತ ಬ ಯಾವುದು ಬಾಂಧವರು ಬಳಸ್ತದಾರ ಸರ್.
ಹ್ಞೂ ಹ್ಞೂ ಬಳಸ್ತಾರೆ ಬಳಸ್ತಾರೆ. ಅಂದ್ರೆ ನಲ್ವತ್ತು ವರ್ಷ ಇರ್ಬೋದು ರೀ, ಮೂವತ್ತೈದು ನಲ್ವತ್ತು ವರ್ಷ.
ಒಂದು ಅಲ್ಲ ನಲವತ್ತು ನಲವತ್ತೈದು ವರ್ಷ, ಒಂದು ನಾಲ್ಕು ದಶಮಾನಗಳ ಕಾಲ ಅಂದ್ರಿ ಸರ್, ನಾಲ್ಕು ನಾಲ್ಕೂವರೆ ದಶಮಾನಗಳ ಕಾಲ.
ಹೌದು.
ಹಿಂಗೆ ಮುಂದೆ ಇದೇ ಮುಂದುವರ್ಸ್ಕೊಂತ ಹೋದ ಏನಾದರೂ ತಾಪಮಾನ ಅಥವಾ ಭೂಮಿ ಜ್ವರ ಬರೋದ ಅನ್ನ ಜ್ವರ ಅಂತೀವಿ, ಭೂಮಿ ಜ್ವರ ಅಲ್ಲ ಸರ್, ಆ ತಾಪಮಾನ ಏನಾರ ಕಡಿಮೆ ಆಕತ್ತ ಆ ಥರ ಬಳಸೋದ್ರಿಂದ?
ಅಂದ್ರೆ ಇಳುವರಿ ಕಮ್ಮಿ ಆಗ್ಯಾವನ್ರಿ. ಏ ಇಲ್ಲ ಇಲ್ಲ, ಮ ಜಾಸ್ತಿ ಆಕತಿ,
ತಾಪಮಾನ ಜಾಸ್ತಿ ಆಕತ್ತ ರಾಸಾಯನಿಕ ಬಳಸೋದ್ರಿಂದ?
ಜಾಸ್ತಿ ಆಕತಿ, ಜಾಸ್ತಿ ಇದಾಕತ್ತಲ್ಲ, ಹಾರ್ಡ್ ಆಕತ್ತ ಭೂಮಿ, ಹಾರ್ಡ್ ಆಕತ್ತೆ, ನೀರು ಹಿಂಗೆಲ್ಲ ಹಾರ್ಡ್ ಆಕತ್ತೆ, ಮತ್ತು ಉಲ್ಟಿ ಹೋಗಿ ಹೋಗತ್ತೆ.
ಹಾಂ, ಭೂಮಿ ನೀರು ಹಿಂಗಲ್ಲ, ಒಳ್ಳೆ ಹೋಗತ್ತೆ ಅಲ್ಲ ಸರ್. ತಾಪಮಾನ, ಭೂಮಿ ತಾಪಮಾನ ಕಂಟ್ರೋಲ್ ಮಾಡ್ಬೋದಾ ರಾಸಾಯನಿಕ ಅತಿ ಹೆಚ್ಚು ಬಳಸೋದ್ರಿಂದ?
ಏ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ.
ಮಾಡ್ಬೋದಾ? ಮಾಡೋಕ್ಕಾಗಲ್ಲ. ಏನು ಮಾಡ್ಬೇಕು ಸರ್ ಮತ್ತೆ ನಾವು ನಾವು ಮಾಡ್ತಕ್ಕಂಥ ಕೆಲಸ ಏನು ಮಾಡ್ಬೇಕು?
ಈಗ ನಮ್ಮ ಏನಾಕವ ಅಲ್ಪಾವಧಿ ಬೆಳೆ ಆದ್ರೆ ಒಂದು ಸ್ವಲ್ಪ ರಾಸಾಯನಿಕ ಮಾಡ್ತಾರೆ ತೋಟ.
ನಾನು ತೋಟಗಾರಿಕೆ ಬೆಳಗ್ಗೆ ಮಾತಾಡ್ತಾರ ಸರ್.
ಈಗ ತೋಟಗಾರಿಕೆ ಆದ್ರೆ ಏನಾಗತ್ತೆ ಅಂದ್ರೆ, ಈಗ ನಾವು ಸ್ವಲ್ಪ ಈಗ ಒಂದು ವರ್ಷ ಒಂದೂವರೆ ವರ್ಷದಿಂದ ನಿಮ್ಮ ಡಾಕ್ಸೈಡ್ ಬಳಸ್ತಿದ್ವಿ. ಏನಾಗದ ಒಂದು ಸ್ವಲ್ಪ ಮಿದುವಾಗೋದು, ಮಿದುವಾದು ಗಿಡ ಅವು ಫಸ್ಟಿಗೆ ಒಣಗರಿ ಇದ್ದು ಒಂದೇಟು ನೀವು ಬಂದು ವಿಡಿಯೋ ಮಾಡಿದ್ವಲ್ಲ, ಪಾಡೋದು ಅಂತ ಬಂದಿರಲ್ಲ ನೀವು.
ಹ್ಞೂ ಹೌದು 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 ಹಾಂ ಹ್ಞೂ ಹಾಂ ಹೌದು ಹಾಂ
ಬಂದಾಗ ಏನಾಯ್ತು ಅಂದ್ರೆ ಒಂದು ಡಾಕ್ಸೈಡ್ ಒಂದು ಎರಡು ಸಲ ಬಳಸಿದ್ವಿ.
ಹಾಂ
ಬಳಸಿದಾಗ ಕ್ಲೀನ್ ಆದವು.
ಹಾಂ
ಏನಾಯ್ತಂದ್ರೆ ಒಣಗರಿ ಇಳೆ ಬೀಳೋದು ಆ ಥರ ಎಲ್ಲ ಇತ್ತು, ಅದೆಲ್ಲ ಕ್ಲೀನ್ ಆಯ್ತು.
ಹಾಂ
ಕ್ಲೀನ್ ಆದಮೇಲೆ ಮತ್ತೆ ಇರ್ತಾವಲ್ರಿ ಹಿಂಗೆ ಮೈಂಡ್ ಡೈವರ್ಟ್ ಆತ, ಮತ್ತೆ ಕೊಟ್ವಿ.
ಹಾಂ ಎಸ್, ಹ್ಯೂಮನ್ ಸೈಕಾಲಜಿ ಕನಿಷ್ಠ ಅಂದ್ರು ಒಂದು ಹದಿನೆಂಟು ಗಂಟೆ ಅವಧಿಯಲ್ಲಿ ಒಬ್ಬ ಯಾವುದು ಒಬ್ಬ ಮನುಷ್ಯನಿಗೆ ಕಣ್ಣೆದುರಿಗೆ ಸುಮಾರು ಅರವತ್ತು ಸಾವಿರ ಆಲೋಚನೆ ಬರ್ತೀವಿ ಅಂತ ಹೇಳಿದ್ವಿ.
ಅದ ಮತ್ತೆ ಡೈವರ್ಟ್ ಆದ ಕೂಡಲೇ ಮತ್ತೆ ಅದು ಏನಾತು ಈಗ ಹಂಗೆ
ಅರವತ್ತು ಸಾವಿರ ಆಲೋಚನೆಗಳು
ಅದು ಬಂದಾಗ ಕೆಟ್ಟದ್ದು.
ಒಂದೇ ಈಗ ವರ್ಷ ಕೆಟ್ಟರದ ಈಗ ಹಂಗ.
ಬಂದ್ವಲ್ಲ ಸರ್.
ಅದ ಏನಾಕತ್ತ ಅಂದ್ರೆ ಅದೇ ಸರ್, ಹ್ಮ್ ಸುಮ್ನೆ ಒಂದ್ ಹಿಡ್ಕೊಂಡ್ ಸುಮ್ನೆ ಹೋಗೋದ್ ಪಾಡು.
ಆಲ್ಟರ್ನೇಟಿವ್ ಆಗಿ ಯೋಚನೆ ಮಾಡೋದಕ್ಕೇನು ಒಂದು ಲೈನ್ ಇಟ್ಕೊಂಡು ಏನೇ ಮಾಡಿ, ನಾವು ನೀವು ಸ್ಪಷ್ಟವಾಗಿ ಹೇಳಿದ್ವಿ, ನೀವೇನೇನು ಮಾಡ್ತೀರೋ ಅದರ ಚೆನ್ನಾಗಿ ಬರ್ತತ ಮಾಡ್ಕೊಂಡು ಹೋಗ್ರಿ ಅಂತ ನಿಮಗೆ ಸ್ಪಷ್ಟವಾದ ಸಂದೇಶ ಕೊಟ್ಟು.
ಅಂದ್ರೆ ಏನಾಕತ್ತೆ ಅಂದ್ರೆ ಈ ಏನಾಗ್ಬಿಡ್ತೈತೆ ಅಂದ್ರೆ ದೊಡ್ಡ ಸ್ಕೇಲಾಗ ಭಾಳ ತೋಟದಾರ ಇರ್ತಾರಲ್ರಿ, ಭಾಳ ಈಗ ಒಂದ್ ಎಕ್ರೆ ಎರಡು ಎಕ್ರೆ ಆದ್ರೆ ಏನ್ ಮಾಡ್ಬಿಡ್ತಾರ ಅಂದ್ರೆ ಕೋಟಿ ಗೊಬ್ಬರ ಅದು ಇದು ಕಡ್ಕೊಂಡ್ ಅವ್ರ ಶಿಸ್ತ ವ್ಯವಸ್ಥಿತ ಮಾಡಿಬಿಟ್ಟಿರ್ತಾರ.
ಹ್ಞೂ ಹ್ಞೂ
ಅವ್ರು ಏನ್ ಮಾಡ್ಬಿಡ್ತಾರ, ಅವ್ರು ಇಳುವರಿ ಜಾಸ್ತಿ ಆಗ್ಬಿಡ್ತಾವ.
ಹ್ಞೂ
ನಾವ್ ಹಂಗ್ ಮಾಡಕ ತಡೀರಿ ಸರ್, ಎಲ್ಲ ಮಿಕ್ಸ್ ಮಾಡಿಬಿಡ್ತಾವ, ಅದ ನೋಡಿ ಹೊರ್ತಾಗ
ನಾವು ಅದಕ್ಕೆ ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ರಿ ಸಹ ಅಂದ್ವಿ.
ಮಾಡಿ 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 ಹೌದು
ಸಾವಯವ ತ್ಯಾಜ್ಯ,
ಅದ ಹೊರ್ತಾ ಹೋದಾರ ಈಗ
ಅದು.
ಮಣ್ಣಿನ ಜೀವಿಗಳ ಆಹಾರವಾಗಿರ್ತಕ್ಕಂಥ ಸಾವಯವ ತ್ಯಾಜ್ಯನ ನಿಮ್ಮ ತೋಟದಾಗೆ
ಅದದು
ಮಾಡ್ರಿ.
ಗುಂಪು ಬಾಳೆ ಇರ್ಬೋದು, ಹಸಿರೆಲೆ ಗೊಬ್ಬರ ಇರ್ಬೋದು, ಇದನ್ನ ಸೃಷ್ಟಿ ಮಾಡಿದರೆ ನಿರಂತರವಾಗಿ ಇಳುವರಿ ತಗೋಬಹುದು ನಮ್ಮ ಸಲಹೆ ಮೇರೆಗೆ ಮಾಡಿದರೆ.
ಹ್ಮ್ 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 ಹ್ಮ್
ಅರವತ್ತು ಸಾವಿರ ಆಲೋಚನೆ ಕನೆಕ್ಟ್ ಆಗಂಗಿಲ್ಲ ಏನು ಸರ್?
ಒಂದು ಆಲೋಚನೆ.
ಭೂಮಿ ತಾಪಮಾನ ಕಡಿಮೆ ಮಾಡಬೇಕು, ಇಳುವರಿ ಚೆನ್ನಾಗಿ ಬರ್ಬೇಕು, ಮಣ್ಣು ಸುಸ್ಥಿರ ಆಗ್ಬೇಕು ಅನ್ನೋದಾದರೆ ಏನಂತೀರಿ ಸರ್?
ಹೌದೌದು ಹೌದು.
ರಮಣ, ನಿಮ್ಮ ಹೆಸರು ಏನಪ್ಪ?
ಏ
ಹಾಂ ಹಾಂ ಸರಿ ಸರಿ, thank you sir.
ನಾಗಪ್ಪ ಇಲ್ಲಿ ಕೆಲಸ ಮಾಡ್ತಾರೆ ತೋಟದಾಗ.
ಇದು thank you sir, thank you thank you thank you.
ನಮಸ್ಕಾರ.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ. ಇಲ್ಲಿ ಸಂಪರ್ಕಿಸಿ double nine seven two six double nine eight one three. ಇನ್ನೊಂದು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you thank you sir, okay.